ಸೀರಿಯಸ್ಲಿ ನೀವೇನಾದರೂ ಸಾವಿರ Subscribers ಮತ್ತು ಫೋರ್ ತೌಸಂಡ್ ಅವರ್ ವಾಚ್ ಟೈಮ್ಗೋಸ್ಕರ ಯೂಟ್ಯೂಬ್ ಮಾಡ್ತಾ ಇದ್ದೀರ ಅಂದರೆ ದಯವಿಟ್ಟು ಇವತ್ತೇ ಕ್ಲೋಸ್ ಮಾಡಿಬಿಡಿ. ಯಾಕಂದರೆ ಇದು ಆಗಲ್ಲ. ನಿಮ್ಗೆ ಗೊತ್ತಿರೋ ವಿಷಯ, ಸಾವಿರ ಅಲ್ಲ ಲಕ್ಷ Subscribers ಇದ್ರೂ ವ್ಯೂಸ್ ತುಂಬ ಮ್ಯಾಟ್ರ್ ಆಗುತ್ತೆ, ಕಾಂಟೆಂಟು ತುಂಬ ಮ್ಯಾಟ್ರ್ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಚಾನಲಲ್ಲಿ ಲಕ್ಷ ಲಕ್ಷ Subscribers ಇದ್ರೂ ಕೂಡ ಅವರು monthly views forty thirty K ತಗೊಳಕ್ಕೆ ಪರದಾಡ್ತಾ ಇದ್ದಾರೆ. ಸೊ ಯಾವುದೇ ಇಲ್ಲಿ Subscribers ಮತ್ತು Watch Time ಮ್ಯಾಟ್ರ್ ಆಗಲ್ಲ. ನಿಮ್ಮ ಕಂಟೆಂಟ್ ಅನ್ನೋದು ತುಂಬ ಕ್ಲಿಯರ್ ಅಂಡ್ ಡಿಜಿಟಲ್ ಆಗಿದ್ರೆ ಮಾತ್ರ ನೀವು ಯೂಟ್ಯೂಬಲ್ಲಿ ಬದುಕಕ್ಕೆ ಸಾಧ್ಯ. ನೀವೇನಾದರೂ ಸಬ್ಸ್ಕ್ರೈಬರ್ಸ್ಗೋಸ್ಕರ, ವಾಚ್ ಅವರ್ಗೋಸ್ಕರ ದುಡ್ಡು ಬರುತ್ತೆ, ಅದಾದ್ಮೇಲೆ ದುಡ್ಡು ದುಡಿತೀನಿ ಅಂತ ಯೂಟ್ಯೂಬ್ ಮಾಡ್ತಿದ್ರೆ ದಯವಿಟ್ಟು ಈಗಲೇ ನಿಲ್ಲಿಸ್ಬಿಡಿ. ನೀವೇನು ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾವ ರೀತಿ ಗ್ರೋ ಮಾಡೋದು ಚಾನಲ್ನ, ಯೂಟ್ಯೂಬಲ್ಲಿ ಏನು ಅಲ್ಗಾರಿದಮ್ ಇದೆ, ನಿಮ್ಮ ವಿಡಿಯೋ ಯಾವ ರೀತಿ ಪುಷ್ ಆಗುತ್ತೆ, ಜನರವರೆಗೂ ಹೇಗೆ ತಲುಪಿಸುತ್ತೆ ಯೂಟ್ಯೂಬು, ಇವೆಲ್ಲ ಟಿಪ್ಸ್ನ ಇವತ್ತು ತಿಳ್ಕೊಳ್ಳೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ಇದು ಸಕ್ಸಸ್ ಕನ್ನಡ. ನೀವೇನಾದ್ರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬನ್ನಿ ನೋಡೋಣ ಯೂಟ್ಯೂಬಲ್ಲಿ ಹೇಗೆ ಗ್ರೋ ಆಗೋದು, ಯೂಟ್ಯೂಬ್ ಹೇಗೆ ವರ್ಕ್ ಆಗುತ್ತೆ, ಹೇಗೆ ವಿಡಿಯೋಸ್ನ ಅಪ್ಲೋಡ್ ಮಾಡೋದು, ಯಾವ ರೀತಿ ವಿಡಿಯೋನ ವೈರಲ್ ಮಾಡೋದು ಎಲ್ಲವನ್ನು ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸಿ, ಈಗ ಇತ್ತೀಚಿಂದ ಯೂಟ್ಯೂಬಲ್ಲಿ ತುಂಬ ಕಾಂಪಿಟೇಷನ್ ಆಗ್ಬಿಟ್ಟಿದೆ. ಏನು ಮಾಡ್ತಾರೆ, ಪ್ರತಿಯೊಬ್ಬರು ಬರ್ತಾರೆ, ಯೂಟ್ಯೂಬ್ ಮಾಡ್ತಾರೆ, ಹೋಗ್ತಾರೆ, ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ಅದಾದಮೇಲೆ ಬಿಟ್ಬಿಡ್ತಾರೆ. ಸೊ ಯೂಟ್ಯೂಬ್ ಅನ್ನೋದು ಯಾವುದೇ ಥರ ಇಲ್ಲಿ ನಾವು ಕನ್ಸಿಸ್ಟೆನ್ಸಿ ಇಲ್ಲದೇ ವರ್ಕ್ ಮಾಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ ತುಂಬ ಪೇಷನ್ಸ್ ಇರಬೇಕು, ತುಂಬ ಅಂದರೆ ತುಂಬಾ ಪೇಷನ್ಸ್ ಇರಬೇಕು. ಮಿನಿಮಮ್ ನಾಲೆಜ್ ಇಲ್ದಲೇ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಸೊ ನೀವೇನಾದರೂ ನಾಲೆಜ್ ಇಲ್ದಲೇ ಸುಮ್ಮ ಸುಮ್ಮನೆ ಯೂಟ್ಯೂಬಲ್ಲಿ ಟೇಸ್ಟ್ ನೋಡ್ತೀನಿ, ಯೂಟ್ಯೂಬಲ್ಲಿ ಗ್ರೋ ಆಗುತ್ತಾ, ಯೂಟ್ಯೂಬಲ್ಲಿ ಮನಿ ಬರುತ್ತಾ ಅಂತ ಬಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಬಿಟ್ಟೋಗಬೇಕಾದ್ರೆ ದಯವಿಟ್ಟು ದಯವಿಟ್ಟು ಈ ಯೂಟ್ಯೂಬ್ ಕೆರಿಯರ್ನ ಚೂಸ್ ಮಾಡ್ಕೋಬೇಡಿ. ಬೇರೆ ಏನಾದರೂ ಮಾಡಿ ಗ್ರೋ ಆಗಿ. ಸೊ ಯೂಟ್ಯೂಬ್ ಅಂದಾನೆ ಸ್ಪೆಷಲ್ ಅದಕ್ಕೆ ಒಂದು ಡೆಡಿಕೇಶನ್ ಬೇಕು. ನೀವು ಡೇ ಬೈ ಡೇ ಅಪ್ಡೇಟ್ ಇರಬೇಕು. ಒಳ್ಳೊಳ್ಳೆ ಕಾಂಟೆಂಟ್ ತೊಗೊಂಬರೋದ್ರ ಮೂಲಕ ಮಾತ್ರ ಜನರ ಮನಸ್ಸನ್ನ ಗೆದಿಬಹುದು. ಅವಾಗ ಮಾತ್ರ ನಿಮಗೆ Subscribers ಬರ್ತಾರೆ, ವ್ಯೂಸ್ ಬರ್ತಾರೆ. ನೀವೇನಾದರೂ ಒಂದು ಹೊಸದಾಗಿ ಇನೋವೇಟಿವ್ ಆಗಿ ಮಾಡಿದ್ರೆ ಯೂಟ್ಯೂಬ್ ಆ ವಿಡಿಯೋನ ಜನರವರೆಗೂ ತಲುಪಿಸುತ್ತೆ. ಇರೋದನ್ನೇ ಕಾಪಿ ಪೇಸ್ಟ್ ಮಾಡೋದು, ಇರೋದನ್ನೇ ಮತ್ತೆ ಮತ್ತೆ ತೋರಿಸೋದು, ಈ ಥರ ಮಾಡೋದ್ರಿಂದ ಯೂಟ್ಯೂಬಲ್ಲಿ ಯಾವುದೇ ರೀತಿ ನೀವು ಗೆಲ್ಲಕ್ಕಾಗಲ್ಲ. ನೀವೇನಾದರೂ ನಿಜವಾಗ್ಲೂ ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡಿದ್ದೀರಂದರೆ ನೀವೇನಾದರೂ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು. ಏನಾದರೂ ಜನಕ್ಕೆ ಯೂನಿಕ್ ಆಗಿ ತೋರಿಸಿದಾಗ ಮಾತ್ರ ಆ ವಿಡಿಯೋ ಜನರವರೆಗೂ ತಲುಪಿಸ್ಬಿಟ್ಟು ನಿಮಗೆ ವ್ಯೂಸು, Subscribers ಎಲ್ಲ ಬರ್ತಾರೆ. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ, ಟ್ರೆಂಡ್ ಅನಾಲಿಸಿಸ್ ಮಾಡಬೇಕು ಯೂಟ್ಯೂಬಲ್ಲಿ. ಫಸ್ಟ್ ಆಫ್ ಆಲ್ ನೀವು day by day day by day update ಇರಬೇಕು. ಅದ್ರ ಮೂಲಕ ನೀವು ಜನರನ್ನ ಗೆದಿಬಹುದು, ನಿಮ್ಮ ವಿಡಿಯೋ ಅಲ್ಲಿವರೆಗೂ ಹೋಗುತ್ತೆ. ಇವೆಲ್ಲ ಮಾಡೋದ್ರ ಮೂಲಕ ನೀವು ಮಾತ್ರ ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ಬೋದು. ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ. ಬನ್ನಿ, ಇವತ್ತು ಯೂಟ್ಯೂಬಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಅಲ್ಗೋರಿದಮ್ ಇದೆ, ಯಾವ ರೀತಿ ನಾವು ವಿಡಿಯೋಸ್ನ ಮಾಡಿದ್ರೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ಬೋದು ಅಂತ ನೋಡೋಣ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕೆಲವೊಬ್ರು ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ಒಳ್ಳೊಳ್ಳೆ ತಮ್ನೇಲ್ಸ್ ಕ್ರಿಯೇಟ್ ಮಾಡೋದು, ಒಳ್ಳೊಳ್ಳೆ ಟೈಟಲ್ಸ್ನ ಹಾಕೋದು ಮತ್ತು ಒಳ್ಳೆ ಕಾಂಟೆಂಟ್ನ ಕೊಡ್ತಾ ಇದ್ದಾರೆ. ಆದರೂ ಕೂಡ ಅವ್ರಿಗೆ ವ್ಯೂಸ್ ಬರ್ತಾ ಇಲ್ಲ, ಪ್ರಾಪರ್ ಆಗಿರೋ Subscribers ಬರ್ತಾ ಇಲ್ಲ. ಸೊ ತುಂಬಾ ಎಫರ್ಟ್ಸ್ ಹಾಕಿದ್ಮೇಲೆ three four months, five months, six month, one year ಕೂಡ ಇನ್ ಯೂಟ್ಯೂಬ್ಗೆ ಅಂತಲೇ ಇನ್ವೆಸ್ಟ್ ಮಾಡಿದ್ಮೇಲೂ ಅವ್ರಿಗೆ ಅದರಲ್ಲಿ ಸಕ್ಸಸ್ ಸಿಗ್ತಾ ಇಲ್ಲ. ಸೊ ಏನು ಮಾಡ್ತಿದ್ದೀರಾ ಅಂದರೆ ನೀವು ಯಾವುದೇ ತಪ್ಪನ್ನ ಯೂಟ್ಯೂಬಲ್ಲಿ ತಿಳ್ಕೊಳ್ಳದೆ ಮಾಡೋಕೆ ಹೋಗ್ಬೇಡಿ. ಏನಾಗುತ್ತೆ, ನೀವು ಯೂಟ್ಯೂಬ್ಗೆ ಅಂತ ಟೈಮ್ ಕೊಟ್ಟಾಗ ನಾಳೆ ನಿಮ್ಮ ಕೆರಿಯರ್ ಹಾಳಾಗ್ಬಿಡುತ್ತೆ. ಸೊ ನೀವು ಏನು ಮಾಡಿ ಅಂದರೆ ಯೂಟ್ಯೂಬ್ ಮಾಡ್ಬೇಕಂದ್ರೆ ಯೂಟ್ಯೂಬ್ನ ಸ್ಟಡಿ ಮಾಡಿ ಫಸ್ಟು.
ನಾನು ಏನು ಮಾಡಿದ್ರೆ ಯೂಟ್ಯೂಬಲ್ಲಿ ಗೆಲ್ಬಹುದು ಅಂತ. ಸುಮ್ಮ ಸುಮ್ಮನೆ ಬಂದು ಯೂಟ್ಯೂಬ್ಗೆ ಟೈಮ್ ಹಾಕ್ಬಿಟ್ಟು ಕೆರಿಯರ್ ಹಾಳು ಮಾಡ್ಕೊಳ್ಳೋದಲ್ಲ. ಸೊ ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಚಾನಲ್ಗಳು ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಅವ್ರು ಹಾಕೋ ಎಫರ್ಟ್ಸು ಅನ್ಲಿಮಿಟೆಡ್ ಆಗಿರುತ್ತೆ. ಆದರೂ ಕೂಡ ಯೂಟ್ಯೂಬಲ್ಲಿ ಅವ್ರು ಗ್ರೋ ಆಗೋಕ್ಕಾಗಿಲ್ಲ. ಇನ್ನು ಕೆಲವೊಂದು ಚಾನಲ್ಸ್ ಹಿಂಗಿರುತ್ತೆ ಅಂದರೆ ಅದರಲ್ಲಿ ಎಚ್ ಡಿ ಕಾಂಟೆಂಟ್ ಇರಲ್ಲ, ವಾಯ್ಸ್ ಓವರ್ ಚೆನ್ನಾಗಿರಲ್ಲ, ಅದಕ್ಕೆಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ಓಡಿರುತ್ತೆ. ನೀವು ಜಸ್ಟ್ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಏನು ಕಾನ್ಸೆಪ್ಟ್ ನಡೀತಾ ಇದೆ ಯೂಟ್ಯೂಬಲ್ಲಿ ಅಂತ, ಏನು ಮಾಡಿದ್ರೆ ಗೆಲ್ಬಹುದು ಅಂತ. ಸೊ ಯಾವುದೇ ಕಾರಣಕ್ಕೂ ನೀವು ಸಾವಿರ subscribers, four thousand hour watch time ಅಂತ ನೀವು ಯೂಟ್ಯೂಬ್ನ ಮಾಡೋಕ್ಕೆ ಹೋಗ್ಬೇಡಿ. ಸೊ ಆ ಕೆಲಸ ಮಾಡೋದನ್ನ ಇವತ್ತೇ ನಿಲ್ಲಿಸ್ಬಿಡಿ. ಬೇರೆ ಏನಾದರೂ ಮಾಡಿ ಜೀವನದಲ್ಲಿ. ಅದರಿಂದ ನಾವು ಒಳ್ಳೊಳ್ಳೆ ಕಾಂಟೆಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಏನಾದರೂ ಬೇರೆ ಪ್ಲ್ಯಾಟ್ಫಾರ್ಮ್ಸಲ್ಲಿ ಅಪ್ಡೇಟ್ ಆಗ್ಬೋದು ಅನ್ಕೋತೀನಿ. ಸೊ ನೀವೇನು ಮಾಡಿ ಅಂದರೆ ಅನಾಲಿಸಿಸ್ ಮಾಡಿ ಫಸ್ಟ್ ಯೂಟ್ಯೂಬ್ನ. ಹೇಗೆ ವಿಡಿಯೋಸ್ ಮಾಡೋದು, ಯೂಟ್ಯೂಬ್ ಅಂದರೆ ಏನು, ಹೇಗೆ ವೈರಲ್ ಆಗುತ್ತೆ, ಏನೇನಿದೆ ಯೂಟ್ಯೂಬಲ್ಲಿ, ಒಂದು ಹತ್ತು ಹನ್ನೆರಡು ವೀಡಿಯೋಸ್ನ ನೋಡಿ ಫಸ್ಟ್. ನೋಡ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಿ. ಸೊ ನೀವು ಯಾರಾದರೂ ವ್ಯೂಸು ಮತ್ತು ಈ Subscribers ತೊಗೊಳಕ್ಕೆ ನೀವು ಸ್ಟ್ರಗಲ್ ಮಾಡ್ತಾ ಇದ್ದೀರಂದರೆ ನೀವು ನನಗೆ ರೀಚ್ ಔಟ್ ಮಾಡಿ, ನಾನು ನಿಮಗೆ ಗೈಡ್ ಮಾಡ್ತೀನಿ ಹೇಗೆ ಯೂಟ್ಯೂಬಲ್ಲಿ ವೀಡಿಯೋಸ್ನ ವೈರಲ್ ಮಾಡೋದು, ಹೇಗೆ ಟೈಟಲ್ನ ಹಾಕೋದು. ಇತ್ತೀಚಿಂದ ಎ ಐ ಬಂದಿದೆ, ನಿಮ್ಗೆ ಗೊತ್ತಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಅದನ್ನು ಯೂಸ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ಚೆನ್ನಾಗಿ ಬೂಸ್ಟ್ ಮಾಡ್ಬೋದು. ಸೊ ನಾನು ಅದನ್ನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಸೊ ನೀವೇನಾದರೂ ಇನ್ನೂ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ಗೆ ಬಂದಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬಂದು ನಮ್ಮನ್ನು ಫಾಲೋ ಮಾಡಿ, ಡೇ ಬೈ ಡೇ ಅಪ್ಡೇಟ್ಸ್ ತೊಗೊಳ್ಳಿ. ಯಾರಾದರೂ ಬಿಗಿನರ್ಸ್ ಯೂಟ್ಯೂಬರ್ಸ್ ಇದ್ದರೆ ಖಂಡಿತ ನಮಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡಿಬಿಟ್ಟು ಒಳ್ಳೆ ಗೈಡೆನ್ಸ್ನ ಕೊಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋನ ನಿಮ್ಮ ಬಿಗಿನರ್ ಯೂಟ್ಯೂಬ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ.